Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Pooja Diaries YouTube channel. ಸ್ವಲ್ಪ ಬ್ಯುಸಿ ಇರೋದ್ರಿಂದ, ನಮ್ಮ ಸ್ಟೂಡೆಂಟ್ಸ್ ಫ್ಯಾಷನ್ ಶೋ ಇರೋದ್ರಿಂದ ನಂಗೆ ವೀಡಿಯೋ ಹಾಕೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಇವತ್ತೇನಪ್ಪ ಸ್ಪೆಷಲ್ ವೀಡಿಯೋ ಅಂತ ಅಂದರೆ, ಸೂಪರ್ ಆಗಿರೋ fish tava fry, healthy, kebab powder ಇಲ್ದಲೇ ಯಾವ ರೀತಿ ಟೇಸ್ಟಿಯಾಗಿ ಫಿಶ್ ಕಬಾಬ್ ಫ್ರೈ ಮಾಡ್ಬೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಫಸ್ಟು ಒಂದು ಗೆಡ್ಡೆ ಬೆಳ್ಳುಳ್ಳಿ, 2 ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಅರ್ಧ ಹೋಳು ನಿಂಬೆಹಣ್ಣು, ಇಷ್ಟನ್ನು ಕೂಡ ನಾವು ಮಿಕ್ಸಿ ಒಳಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಪುದೀನ ಮತ್ತು ಜೀರಿಗೆ, ಮೆಣಸು. ಜೀರಿಗೆ 1/4 ಸ್ಪೂನು, ಮೆಣಸು ಒಂದು 10 ಕಾಳು. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ತರಿ ತರಿಯಾಗಿ ಫ್ರೈ ರುಬ್ಕೋಬೇಕು ನಾವು. ನೆಕ್ಸ್ಟು ನಾನಿಲ್ಲಿ ಅರ್ಧ ಚಮಚ ಗರಂ ಮಸಾಲ, ಚಿಲ್ಲಿ ಪೌಡರ್, ಕಾರ್ನ್ಫ್ಲೋರ್, ಮೊಟ್ಟೆ ತೊಗೊಂಡಿದ್ದೀನಿ. ನೋಡಿ, ನಾನು ಈ ರೀತಿ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ತರಿ ತರಿಯಾಗಿ ರುಬ್ಕೊಳ್ಳಿ, ನಿಮಗೆ ಸಖತ್ತಾಗಿ ಟೇಸ್ಟ್ ಬರುತ್ತೆ. ನಾನು ಏನು ಚಿಲ್ಲಿ ಪೌಡರ್, ಗರಂ ಮಸಾಲ ತೊಗೊಂಡಿದ್ದೀನಿ, ಅದು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನಾನಿಲ್ಲಿ ಕರೆಕ್ಟಾಗಿ 4 ಟೇಬಲ್ ಸ್ಪೂನಷ್ಟು ನಾನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಒಂದು ಮೊಟ್ಟೆ, ಮೊಟ್ಟೆ ಆಪ್ಷನಲ್, ನಿಮ್ಮಿಷ್ಟ, ಬಟ್ ನಾನು ಮೊಟ್ಟೆ ಹಾಕೋತಾ ಇದ್ದೀನಿ because binding ಪರ್ಪಸಿಗೆ ಮೊಟ್ಟೆ ಇರಬೇಕು. ಸೊ ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀವು ಚೆನ್ನಾಗಿ ಮಸಾಲಾನ ಮತ್ತು ನಿಂಬೆಹಣ್ಣು, ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ವಿ ಅಲ್ವ, ನೀವು ಬೇಕಾದರೆ ಒಂದು ಹೋಳು ಹಾಕೋಬೋದು. ನಿಂಬೆಹಣ್ಣಿಲ್ಲ ಅಂದರೆ ಹುಣಸೆ ಹುಳಿ ಹಾಕ್ಕೊಳ್ಬೋದು, ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ಇಷ್ಟನ್ನು ಹಾಕ್ಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಆ್ಯಕ್ಚುಲಿ ನಿಮಗೆ ಈ tava ಫ್ರೈ ನಿಮಗೆ ಕಲರ್ ಬರಲ್ಲ, ಮೈಲ್ಡ್ ಕಲರ್ ಇರುತ್ತೆ, ಬಟ್ ಟೇಸ್ಟ್ ಅಂತೂ ಪಕ್ಕ ಹಳ್ಳಿ ನಾಟಿ ಸ್ಟೈಲ್ ಟೇಸ್ಟ್ ಅಂತಲೇ ಹೇಳ್ಬೋದು. ನಿಮಗೆ ಕಬಾಬ್ ಟೇಸ್ಟ್ ಬರಲ್ಲ, ಡಿಫ್ರೆಂಟ್ ಟೇಸ್ಟು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ ಮನೇಲಿ ಮಾಡ್ಕೊಳ್ಳಿ, ಪದೇ ಪದೇ ಇದೇ ರೀತಿ ಮಾಡ್ಕೊಂಡು ತಿಂತೀರಾ ಅಂತಲೇ ಹೇಳ್ಬೋದು. ನೋಡಿ, ನೀಟಾಗಿ ಫಿಶ್ ಒಳಗೆ ಫಿಶ್ಗೆ ಕೋಟಿಂಗ್ ಆಗಬೇಕು. ಇಲ್ಲಿ ನಾನು ಯಾವ ಫಿಶ್ ತೊಗೊಂಡಿದ್ದೀನಪ್ಪ ಅಂದರೆ ಅಂಜಲ್ ಫಿಶ್ ತೊಗೊಂಡಿರೋದು. ನಾನಿಲ್ಲಿ ಅಂಜಲ್ ಮೀನನ್ನ ತೊಗೊಂಡಿದ್ದೀನಿ. ಫ್ರೈಗೆ ನಾನು ತುಂಬ ಸಜೆಸ್ಟ್ ಮಾಡೋದಂದರೆ ಅಂಜಲ್ ಮೀನು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ tava ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಕಬಾಬ್ ಮಾಡೋದಕ್ಕಿಂತ tava ಫ್ರೈ ಮಾಡ್ಕೊಳ್ಳಿ ಫಿಶ್ಶು, ನಿಜ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾನು ಮಾಡಿದ್ರೆ tava ಫ್ರೈಯೇ ಮಾಡೋದು. tava ಮೇಲೆ ಹಾಕ್ಕೊಂಡು ಮತ್ತು ಹೆಲ್ತಿಗೂ ಒಳ್ಳೇದು ಅನ್ಬೋದು, because deep fry ಒಬ್ಬೊಬ್ಬರು ಇಷ್ಟಪಡಲ್ಲ. ಸೊ ನನಗಂತೂ tava ಫ್ರೈಯೇ ಇಷ್ಟ. ನೋಡಿ, ಈ ಥರ ಆಗಿದೆ. ಈ ಥರ ಫುಲ್ಲು ನಾವು ನೀಟಾಗಿ ಸಿಮ್ಮಿಟ್ಟು ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡಿ, ಫೈನಲಿ ಫಿಶ್ ಫ್ರೈ ರೆಡಿ. ಮನೇಲಂತೂ ಎಲ್ಲ ಇಷ್ಟಪಟ್ಕೊಂಡು ತಿಂದರು. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.